ಪ್ರಿಯ ಸ್ಪರ್ಧಾರ್ಥಿಗಳೇ, ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಪ್ರಸ್ತುತಿಪಡಿಸುವ India4IAS ನ ಕರೆಂಟ್ ಅಫೇರ್ಸ್ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಶಿವಲಿಂಗಯ್ಯ. ಈ ವಿಡಿಯೋದಲ್ಲಿ ನ್ಯಾಷನಲ್ ಸ್ಪೋರ್ಟ್ಸ್ ಗವರ್ನೆನ್ಸ್ ಬಿಲ್ ಅಥವಾ ರಾಷ್ಟ್ರೀಯ ಕ್ರೀಡಾ ಆಡಳಿತ ಕಾಯ್ದೆ 2025ಕ್ಕೆ ಸಂಬಂಧಪಟ್ಟಂತಹ ಮಾತನ್ನ. ಸೊ ಮೊದಲಿಗೆ ಏನಕ್ಕೆ ನ್ಯೂಸ್ ಅಲ್ಲಿ ಇತ್ತು ಅಂತ ಬಂದಾಗ, ಇತ್ತೀಚೆಗೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಕ್ರೀಡಾ ಆಡಳಿತ ಕಾಯ್ದೆ 2020-25ನ್ನ ಭಾಗಶಃ ಜಾರಿಗೊಳಿಸಿದೆ. ಅಂದ್ರೆ ಇದೇ 2026 ಜನವರಿ 1ನೇ ತಾರೀಕಿಂದ ಅದನ್ನ ಭಾಗಶಃ ಪಾರ್ಷಲಿ ಅದನ್ನ ಏನು ಜಾರಿಗೊಳಿಸಿರುವಂಥದ್ದು. ಆ ಮೂಲಕ ಇದು ರಾಷ್ಟ್ರೀಯ ಕ್ರೀಡಾ ಸಂಸ್ಥೆಗಳನ್ನು ಸ್ಥಾಪಿಸುವಂಥದ್ದು, ರಚಿಸುವಂತಹ ಒಂದು ಪ್ರಮುಖ ನಿಬಂಧನೆಗಳನ್ನ ಸಕ್ರಿಯಗೊಳಿಸ್ತಾ ಬಂದಿದೆ. Central government has notified National Sports Governance Rules 2026 under the National Sports Governance Act 2025. The rules provide the framework for inclusion of sports person of outstanding merit and composition of the general body and executive committees, election procedures and disqualification criteria for members of national sports bodies and regional sports federation. ಅಂದರೆ ರಾಷ್ಟ್ರೀಯ ಕ್ರೀಡಾ ಒಂದು ಫೆಡರೇಷನ್ಗಳೇನಿದಾವೆ, ಸಂಸ್ಥೆಗಳೇನಿದಾವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚೌಕಟ್ಟನ್ನು ಕೊಡುವಂತಹ, ನಿಬಂಧನೆಯನ್ನು ಕಟ್ಟಿಕೊಡುವಂತಹ ಅಥವಾ ರೂಪುರೇಷೆಗಳನ್ನು ಹಮ್ಮಿಕೊಳ್ಳುವಂತಹ ಒಂದು ಏನು ಕಾಯ್ದೆ ಏನಿದೆ ಅಂದ್ರೆ ರಾಷ್ಟ್ರೀಯ ಕ್ರೀಡಾ ಆಡಳಿತ ಕಾಯ್ದೆ 2020-25ನ್ನ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾಯ್ದೆಯ ಮೂಲಕ ಒಂದಷ್ಟು ರೂಲ್ಸ್ಗಳನ್ನ ಮಾಡಿ ರಾಷ್ಟ್ರೀಯ ಕ್ರೀಡಾ ಆಡಳಿತ ನಿಯಮಗಳು 2020-26 ಅಂತ ಇದೇ ಜನವರಿಯಿಂದ 1ನೇ ತಾರೀಕಿಂದ ಅದನ್ನ ಏನು ಭಾಗಶಃವಾಗಿ ಅದನ್ನ ಸಕ್ರಿಯಗೊಳಿಸಿದೆ. ಇದ್ದಿದ್ದು ನನಗೆ ಗೊತ್ತಿರಲಿ. ಇನ್ನು ಮುಖ್ಯವಾಗಿ ಈ ರಾಷ್ಟ್ರೀಯ ಕ್ರೀಡಾ ಆಡಳಿತ ಕಾಯ್ದೆ ಅಥವಾ national sports governance bill 2025ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೋಡ್ತಾ ಬಂದ್ರೆ, ಇದೊಂದು ಕ್ರೀಡಾ ಆಡಳಿತಕ್ಕೆ ಶಾಸನಬದ್ಧ ಬೆನ್ನೆಲುಬನ್ನ ಒದಗಿಸಿಕೊಳ್ಳೋದಕ್ಕೋಸ್ಕರ ಜಾರಿಗೆ ತರಲಾದಂತಹ ಕಾಯ್ದೆ ಎನ್ನುವಂಥದ್ದು. ಇದಕ್ಕೆ ಮುಂಚೆ 2011ರ ಒಂದು ಸಂಹಿತೆ ಏನಿತ್ತು ಅಂದ್ರೆ, ಲೈಕ್ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು 2011 ಒಂದು ಕೋಡ್ಸ್ಗಳಿದ್ದು ಅಥವಾ ಸಂಹಿತೆಗಳು ಅಂತ ಕರಿತೀವಿ. ಆ ತಾತ್ಕಾಲಿಕ ವ್ಯವಸ್ಥೆಗಳನ್ನ ಬದಲಾವಣೆಯನ್ನ ಮಾಡೋದಕ್ಕೋಸ್ಕರ, ಕ್ರೀಡೆಯಲ್ಲಿನ ಒಂದು ಆಡಳಿತಕ್ಕೋಸ್ಕರ ಒಂದು ಶಾಸನಬದ್ಧ ಅಥವಾ ಒಂದು ಸ್ಟ್ಯಾಟ್ಯುಟರಿ ಒಂದು ಬೆನ್ನೆಲುಬನ್ನ ತರೋದಕ್ಕೆ ರೂಪುರೇಷೆಯನ್ನ ಈ ಕಾಯ್ದೆ ಮೂಲಕ ಹೊರಡಿಸಲಾಯಿತು ಅನ್ನುವಂಥದ್ದು. ಈ ಕಾಯ್ದೆಯನ್ನ ಆಗಸ್ಟ್ 2025ರಲ್ಲಿ ಅಧಿಸೂಚನೆಯನ್ನ ಹೊರಡಿಸಲಾಗಿ ಜನವರಿ 1, 2020-26ರ ಮೂಲಕ ಭಾಗಶಃವಾಗಿ ಜಾರಿಗೆಯನ್ನ ತರಲಾಗಿದೆ ಅನ್ನುವಂಥದ್ದು. ಇನ್ನು ಈ ಕಾಯ್ದೆಯ ಒಂದಷ್ಟು ಪ್ರಮುಖ ನಿಬಂಧನೆಗಳು ಏನೇನಿದೆ, ಪ್ರಾವಿಷನ್ಸ್ಗಳು ಏನೇನು ಅಂತ ನೋಡ್ತಾ ಬರ್ಬೋದು.
ಅದಕ್ಕಿಂತ ಮುಂಚೆ ಕ್ರೀಡೆ ಅಂತ ಬಂದಾಗ ನಿಮಗೆ ಕೇಂದ್ರ ಸಚಿವಾಲಯ ಆಗಿರ್ಬೋದು, ನೀತಿ ಆಯೋಗ ಆಗಿರ್ಬೋದು, ರಾಜ್ಯ ಸರ್ಕಾರಗಳು ಮತ್ತು ರಾಷ್ಟ್ರೀಯ ಕ್ರೀಡಾ ಒಕ್ಕೂಟಗಳು, ಕ್ರೀಡಾಪಟುಗಳು ಮತ್ತು ಕ್ರೀಡೆಗೆ ಸಂಬಂಧಪಟ್ಟಂತಹ ವಲಯ ತಜ್ಞರು ಮತ್ತು ಸಾರ್ವಜನಿಕ ಪಾಲುಗಾರರನ್ನು ಒಳಗೊಂಡಂತಹ ಏನೊಂದು ವ್ಯಾಪಕ ಸಮಾಲೋಚನೆಗಳ ಮೂಲಕ ಈ ಒಂದು ಕಾಯ್ದೆಗಳನ್ನು ತರಲಾಗಿದೆ ಅನ್ನುವಂಥದ್ದು. ಈ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೋಡ್ತಾ ಬಂದ್ರೆ ಈ ಕಾಯ್ದೆ ಕೂಡ ಒಂದು 5 ಇಂಪಾರ್ಟೆಂಟ್ ಒಂದು ಪಿಲ್ಲರ್ಸ್ ಅಂತ ಕರಿತೀವಿ. ಜಾಗತಿಕ ವೇದಿಕೆಯಾಗಿ ಶ್ರೇಷ್ಠತೆ ಅಥವಾ ಆಧುನಿಕ ಆರ್ಥಿಕ ಅಭಿವೃದ್ಧಿಗಾಗಿ ಕ್ರೀಡೆ ಅನ್ನುವಂಥದ್ದು, ಸಾಮಾಜಿಕ ಅಭಿವೃದ್ಧಿಗಾಗಿ ಕ್ರೀಡೆ ಅನ್ನುವಂಥದ್ದು ಮತ್ತು ಜನಾಂದೋಲನವಾಗಿ ಕ್ರೀಡೆ ಅನ್ನುವಂಥದ್ದು ಮತ್ತು ಶಿಕ್ಷಣದೊಂದಿಗೆ ಕ್ರೀಡೆ ಅಥವಾ ಏಕೀಕರಣವನ್ನ ಮಾಡುವಂಥದ್ದು. ಇವು ನಮಗೆ 5 ಪಿಲ್ಲರ್ಸ್ ಅನ್ನೋದು ನೋಡ್ತಾ ಬಂದಿರ್ತೀರ. ಇನ್ನು ಈ ಕಾಯ್ದೆಯ ಪ್ರಮುಖ ನಿಬಂಧನೆಗಳು, ಪ್ರಾವಿಷನ್ಸ್ಗಳು ಏನೇನು ಅಂತ ಬಂದಾಗ ಮುಖ್ಯವಾಗಿ ಶಾಸನಬದ್ಧ ಒಂದು ಚೌಕಟ್ಟು ಅನ್ನುವಂಥದ್ದು. ಅಂದ್ರೆ ರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಆಗಿರ್ಬೋದು, ರಾಷ್ಟ್ರೀಯ ಪ್ಯಾರಾ ಒಲಿಂಪಿಕ್ ಸಮಿತಿಗಳಾಗಿರ್ಬೋದು ಮತ್ತು ರಾಷ್ಟ್ರೀಯ ಕ್ರೀಡಾ ಒಕ್ಕೂಟಗಳಿಗೆ ಒಂದು ಮಾನ್ಯತೆಯನ್ನ ಕೊಡುವಂಥದ್ದು. ಆ ಮೂಲಕ ಆಡಳಿತ ಮತ್ತು ಮೇಲ್ವಿಚಾರಣೆಗಾಗಿ ಕಾನೂನಿನ ಒಂದು ಚೌಕಟ್ಟನ್ನ ಸ್ಥಾಪನೆಯನ್ನ ಮಾಡುತ್ತೆ. ಅಂದ್ರೆ ಒಂದು ರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 2036ಕ್ಕೆ ಭಾರತ ಒಲಿಂಪಿಕ್ಸ್ ಅನ್ನ ಆತಿಥ್ಯ ವಹಿಸೋದಿಕ್ಕೆ ಸಿದ್ಧವಾಗಿದೆ ಅಥವಾ ಬಿಡ್ ಅನ್ನು ಕೂಡ ಅಪ್ಲೈ ಮಾಡೋದಕ್ಕೆ ಸಿದ್ಧವಾಗಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತಿರುತ್ತೆ. ಅದನ್ನ ಪೂರಕವಾಗಿ ರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಆಗಿರ್ಬೋದು ಅಥವಾ ರಾಷ್ಟ್ರೀಯ ಪ್ಯಾರಾ ಒಲಿಂಪಿಕ್ ಸಮಿತಿಗಳು ಮತ್ತು ರಾಷ್ಟ್ರೀಯ ಕ್ರೀಡಾ ಒಕ್ಕೂಟಗಳು ಹೇಗೆ ಮಾನ್ಯತೆ ಕೊಡಬೇಕು, ಅದಕ್ಕೆ ಅವುಗಳನ್ನ ಹೇಗೆ ಆಡಳಿತ ನೋಡ್ಕೋಬೇಕು ಅಥವಾ ಮೇಲ್ವಿಚಾರಣೆ ಹೇಗೆ ಮಾಡಬೇಕು ಅನ್ನುವಂತಹ ಒಂದು ನ್ಯಾಷನಲ್ ಲೆವೆಲ್ ಒಂದು ಫ್ರೇಮ್ ವರ್ಕ್ ಅನ್ನ ಕೊಡುವಂಥದ್ದು ಕೆಲಸವನ್ನ ಈ ಒಂದು ಕಾಯ್ದೆ ಮಾಡುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಈ ಕಾಯ್ದೆ ಅಡಿನಲ್ಲಿ ರಾಷ್ಟ್ರೀಯ ಸ್ಪೋರ್ಟ್ಸ್ ಬೋರ್ಡ್ ಅನ್ನ ಅಥವಾ ರಾಷ್ಟ್ರೀಯ ಕ್ರೀಡಾ ಮಂಡಳಿಯನ್ನ ಸ್ಥಾಪನೆಯನ್ನ ಮಾಡಲಾಗತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಅಂದ್ರೆ ಕ್ರೀಡಾ ಒಕ್ಕೂಟಗಳಿಗೆ ಮಾನ್ಯತೆಯನ್ನ ನೀಡೋದಿಕ್ಕೆ ಅಥವಾ ಅಮಾನತುಗೊಳಿಸೋದಿಕ್ಕೆ, ರದ್ದುಗೊಳಿಸೋದಿಕ್ಕೆ ಈ ಒಂದು ನ್ಯಾಷನಲ್ ಸ್ಪೋರ್ಟ್ಸ್ ಬೋರ್ಡ್ ಅನ್ನುವಂಥದ್ದು ಉನ್ನತ ನಿಯಂತ್ರಕ ಸಂಸ್ಥೆಯಾಗಿ ಅಥವಾ ಏನು ಸೂಪರ್ವಿಷನ್ ಸಂಸ್ಥೆಯಾಗಿ ಇದು ವರ್ಕ್ ಮಾಡ್ತಾ ಬರುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಈ NSB ಜೊತೆಗೆ ಅಂದ್ರೆ ರಾಷ್ಟ್ರೀಯ ಕ್ರೀಡಾ ಮಂಡಳಿ ಜೊತೆಗೆ ಸಂಯೋಜಿತ ಸಂಸ್ಥೆಗಳು ಮಾತ್ರನೇ ಸರ್ಕಾರದಿಂದ ಮುಂದಿನ ಹಂತಗಳಲ್ಲಿ ನಿಧಿಯನ್ನ ಪಡೆಯೋದಿಕ್ಕೆ, ಫಂಡ್ಗಳನ್ನ ಪಡೆಯೋದಿಕ್ಕೆ, ಕಲೆಕ್ಟ್ ಮಾಡೋದಿಕ್ಕೆ ಅರ್ಹರಾಗಿರ್ತಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳಲಾಗಿದೆ. ಇದ್ರ ಜೊತೆಗೆ ರಾಷ್ಟ್ರೀಯ ಕ್ರೀಡಾ ನ್ಯಾಯಮಂಡಳಿ ಅನ್ನುವಂಥದ್ದು ಅಥವಾ ನ್ಯಾಷನಲ್ ಸ್ಪೋರ್ಟ್ಸ್ ಟ್ರಿಬ್ಯುನಲ್ಗಳನ್ನ ಸ್ಥಾಪನೆಯನ್ನ ಮಾಡುವಂಥದ್ದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕೆಲವು ಸಲ ಈ ಸ್ಪೋರ್ಟ್ಸ್ ಬಾಡಿಗಳಲ್ಲಿ ಅಥವಾ ಈ ಒಂದು ಕ್ರೀಡಾ ಮಂಡಳಿಗಳಲ್ಲಿ ಪಾಲಿಟಿಕ್ಸ್ ಅವರು ಅಥವಾ ಅಧಿಕ ಏನು ದುಡ್ಡಿರುವಂತಹ ವ್ಯಕ್ತಿಗಳು ಅಥವಾ ಬಲಶಾಲಿಗಳು ಜಾಸ್ತಿ ಇದ್ದಾರೆ, ಇಲ್ಲಿ ಕ್ರೀಡಾಳುಗಳು ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ, ಕ್ರೀಡಾಳುಗಳನ್ನ ದೌರ್ಜನ್ಯವನ್ನ ಮಾಡಲಾಗ್ತಾ ಇದೆ ಅಥವಾ ಅವ್ರ ಮೇಲೆ ಪಕ್ಷಪಾತವನ್ನ ಹೇರ್ತಾ ಇದ್ದಾರೆ, ಈ ರೀತಿಯಾದಂತಹ ಮಾಹಿತಿಗಳೆಲ್ಲವೂ ಕೂಡ ಇದ್ದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಕ್ರೀಡಾಳುಗಳು ಅಥವಾ ಈ ಮಂಡಳಿಗಳಲ್ಲಿರುವಂತಹ ಮೆಂಬರ್ಸ್ ಯಾರಾದರೂ ಏನಾದರೂ ಸಮಸ್ಯೆಗಳನ್ನು ಎದುರಿಸಿದ್ರೆ ಈ ಒಂದು ಸ್ವತಂತ್ರ ನ್ಯಾಯ ಮಂಡಳಿಗಳ ಮೂಲಕ ಪರಿಹಾರವನ್ನ ಪಡಿಬಹುದು. ಅಂದ್ರೆ ಕ್ರೀಡಾ ಸಂಬಂಧಿತ ಏನಾದರೂ ವಿವಾದಗಳಿದ್ರೆ ಅವುಗಳನ್ನ ನಿರ್ವಹಿಸೋದಕ್ಕೆ ಅಂತಾನೆ ಸ್ವತಂತ್ರ ಒಂದು ಮೇಲ್ಮನವಿ ನ್ಯಾಯಮಂಡಳಿಯನ್ನ ಸ್ಥಾಪಿಸಲಾಗತ್ತೆ. ಇದು ಸಕಾಲಿಕ ಮತ್ತು ಪರಿಣಾಮಕಾರಿ ಪರಿಹಾರವನ್ನ ಖಚಿತಪಡಿಸುತ್ತೆ, ಅಂದ್ರೆ ಪರಿಹಾರವನ್ನ ನೀಡುತ್ತೆ ಎನ್ನುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ಅದ್ರ ಜೊತೆಗೆ ಏನು ಸ್ಪೋರ್ಟ್ಸ್ ಸೆಂಟರ್ಡ್ ವಿಧಾನವನ್ನ ಅಥವಾ ಕ್ರೀಡಾಪಟು ಕೇಂದ್ರಿತ ವಿಧಾನವನ್ನ ಅಳವಡಿಸ್ಕೊಳ್ಳುವಂಥದ್ದು. ಈ ಕಾಯ್ದೆ ಮುಖ್ಯವಾಗಿ ಕ್ರೀಡಾಪಟುಗಳ ಆಯೋಗದ ರಚನೆಯನ್ನ ಕಡ್ಡಾಯಗೊಳಿಸುವಂಥದ್ದು. ಅದ್ರ ಜೊತೆಗೆ ಈ ಒಂದು ಕಾರ್ಯಕಾರಿ ಸಮಿತಿಗಳಾಗಿರ್ಬೋದು, ಇಲ್ಲಿ ಕನಿಷ್ಠ ಇಬ್ರು ಮೆರಿಟ್ ಕ್ರೀಡಾಪಟುಗಳನ್ನ ಒಳಗೊಂಡಿದ್ದಾರೆ ಅಂತ ಖಚಿತವನ್ನು ಕೂಡ ಪಡಿಸುತ್ತೆ. ಆ ಮೂಲಕ ಪ್ರತಿಯೊಂದು ಅಡ್ಮಿನಿಸ್ಟ್ರೇಟರ್ ಹಂತಗಳಲ್ಲೂ ಕೂಡ ಕ್ರೀಡಾಪಟುಗಳು ಇರಬೇಕು. ಯಾಕೆಂದ್ರೆ ಕ್ರೀಡೆನಲ್ಲಿ ಏನ್ ಆಗ್ತಾ ಇದೆ, ಏನ್ ಹೋಗ್ತಾ ಇದೆ ಅನ್ನುವಂಥದ್ದು ಕ್ರೀಡಾಪಟುಗಳಿಗೆ ಮಾತ್ರನೇ ಗೊತ್ತಿರುತ್ತೆ. ಅದರಿಂದಾಗಿ ಆಡಳಿತದಲ್ಲಿ ಈ ಒಂದು ಕ್ರೀಡಾಳುಗಳನ್ನ, ಸ್ಪೋರ್ಟ್ಸ್ ಪರ್ಸನ್ಗಳನ್ನು ಕೂಡ, ಅಂದ್ರೆ ಮೆರಿಟ್ ಬೇಸ್ಡ್ ಸ್ಪೋರ್ಟ್ಸ್ ಪರ್ಸನ್ ಏನಿರ್ತಾರೆ ಅವರನ್ನು ಕೂಡ ನಾವು ಬಳಸ್ಕೊಳ್ಳುವಂಥದ್ದು. ಅದರ ಜೊತೆಗೆ ಪಾರದರ್ಶಕತೆ ಮತ್ತು RTI ಅನ್ನು ಕೂಡ ತಂದಿರುವಂಥದ್ದು. ಈ ಕಾಯ್ದೆಗಳ ಮೂಲಕ ಈ ಒಂದು ಮಾನ್ಯತೆಯನ್ನ ಪಡೆದಂತಹ ಕ್ರೀಡಾ ಒಕ್ಕೂಟಗಳೇನಿದಾವೆ ಅವುಗಳನ್ನ ಮಾಹಿತಿ ಹಕ್ಕು ಅಥವಾ RTI ಅಂತ ನಾವೇನ್ ಕರಿತೀವಿ, ರೈಟ್ ಟು ಇನ್ಫಾರ್ಮೇಶನ್ ಅಂತ ನಾವೇನ್ ಕರಿತೀವಿ, ಕಾಯ್ದೆ 2005ರ ಅಡಿನಲ್ಲಿ ತರುವಂಥದ್ದು. ಸಾರ್ವಜನಿಕ ಪ್ರಾಧಿಕಾರಗಳು ಎಂದು ಸ್ಪಷ್ಟವಾಗಿ ವರ್ಗೀಕರಿಸುವಂಥದ್ದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರೈಟ್ ಟು ಇನ್ಫಾರ್ಮೇಶನ್, ನಮ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಅನ್ನ ಬೇಕಿದ್ರೆ ಅದಕ್ಕೆ ಅಪ್ಲೈ ಅನ್ನ ಮಾಡ್ಬೋದಾಗಿರುತ್ತೆ. ಈ ಕ್ರೀಡಾ ಒಕ್ಕೂಟಗಳು ಅದರಿಂದ ಹೊರಗುಳಿದಿದ್ದು, ಯಾಕಂದ್ರೆ ಇವನ್ನ ಸಾರ್ವಜನಿಕ ಪ್ರಾಧಿಕಾರ ಅಂತ ಕನ್ಸಿಡರ್ ಮಾಡಿರ್ಲಿಲ್ಲ. ಸೊ ಅದ್ರ ಮೂಲಕ ಈ ಒಂದು ಕಾಯ್ದೆ ಮೂಲಕ ಈ ಒಕ್ಕೂಟಗಳನ್ನ, ಅಂದ್ರೆ ಕ್ರೀಡಾ ಒಕ್ಕೂಟಗಳನ್ನ ರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಏನು ಭಾರತದಲ್ಲಿ ಬೇಸನ್ನ ಹೊಂದಿರುವಂತಹ ಕ್ರೀಡಾ ಒಕ್ಕೂಟಗಳೇನಿದಾವೆ, ಈ ಕ್ರೀಡಾ ಒಕ್ಕೂಟಗಳನ್ನ ಸಾರ್ವಜನಿಕ ಪ್ರಾಧಿಕಾರಗಳು ಅನ್ನೋ ರೀತಿನಲ್ಲಿ ಟೈಟಲ್ ಅನ್ನ ಮಾನ್ಯತೆಯನ್ನ ಕೊಡೋದ್ರ ಮೂಲಕ ಇವನ್ನ ರೈಟ್ ಟು ಇನ್ಫಾರ್ಮೇಶನ್ 2005ರ ಕಾಯ್ದೆ ಅಡಿನಲ್ಲಿ ತರೋದ್ರ ಮೂಲಕ ಇಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್, ಪ್ರೊಸೀಜರ್ಸು ಏನೇನಿರುತ್ತೆ ಅದೆಲ್ಲವೂ ಕೂಡ ಪಾರದರ್ಶಕತೆಯನ್ನು ಗೊಳಿಸುವಂತ ಕೆಲಸವನ್ನು ಕೂಡ ಕಾಯ್ದೆ ಮಾಡತ್ತೆ. ಅದ್ರ ಜೊತೆಗೆ ಮುಕ್ತವಾದಂತಹ ನ್ಯಾಯಯುತವಾದಂತಹ ಒಂದು ಚುನಾವಣೆಗಳನ್ನ ಏರ್ಪಡಿಸುವಂಥದ್ದು, ಕ್ರೀಡಾ ಸಂಸ್ಥೆಗಳಲ್ಲಿ ಎಲ್ಲರಿಗೂ ಅಕ್ಸೆಸಬಲ್ ಆಗಿರುವಂತಹ ನ್ಯಾಯಯುತವಾದಂತಹ ಚುನಾವಣೆಗಳನ್ನ ಮೇಲ್ವಿಚಾರಣೆ ಮಾಡೋದ್ರ ಮೂಲಕ ರಾಷ್ಟ್ರೀಯ ಕ್ರೀಡಾ ಚುನಾವಣಾ ಸಮಿತಿಯನ್ನ ರಚನೆ ಮಾಡ್ತಾರೆ. ಅದಕ್ಕೋಸ್ಕರನೇ ಅನ್ನುವಂಥದ್ದು ಕೂಡ ಗೊತ್ತಿರಲಿ. ಇನ್ನು ಕೋಡ್ ಆಫ್ ಕಂಡಕ್ಟ್ಗಳನ್ನ ಅಥವಾ ನೀತಿ ಸಂಹಿತೆಗಳನ್ನ ಕೊಡುವಂಥದ್ದು. ಪ್ರತಿಯೊಂದು ರಾಷ್ಟ್ರೀಯ ಕ್ರೀಡಾ ಸಂಸ್ಥೆಯು ಅಂತಾರಾಷ್ಟ್ರೀಯ ಮಾನದಂಡಗಳೊಂದಿಗೆ ಅನುಗುಣವಾಗಿ ಕೋಡ್ ಆಫ್ ಕಂಡಕ್ಟ್ ಅಥವಾ ನೀತಿ ಸಂಹಿತೆಗಳನ್ನ ಮತ್ತು ಸುರಕ್ಷತಾ ಕ್ರೀಡಾ ನೀತಿಗಳನ್ನ ರೂಪಿಸುವಂತಹ ಮತ್ತು ಪಾಲಿಸುವಂತಹ ಅಗತ್ಯತೆಯನ್ನ ಈ ಒಂದು ರಾಷ್ಟ್ರೀಯ ಕ್ರೀಡಾ ಆಡಳಿತ ನೀತಿ ಅಥವಾ ಕಾಯ್ದೆ ಕಡ್ಡಾಯಗೊಳಿಸುತ್ತೆ ಅನ್ನೋದು ಕೂಡ ಗೊತ್ತಿರಲಿ. ಈ ಕಾಯ್ದೆಯ ಪ್ರಮುಖ ಏನು ನಿಬಂಧನೆಗಳು, ಪ್ರಾವಿಷನ್ಸ್ಗಳಂತೂ ಕೂಡ ಗೊತ್ತಿಲ್ಲ. ಅದ್ರ ಜೊತೆಗೆ ಈ ಇಂಪಾರ್ಟೆನ್ಸ್ ಏನು ಅಂದ್ರೆ, ಈ ಕಾಯ್ದೆಯ ಇಂಪಾರ್ಟೆನ್ಸ್ ಏನು ಅಂತ ಬಂದಾಗ ಪ್ರಜಾಪ್ರಭುತ್ವೀಕರಣ ಅಂತ ಕರಿತೀನಿ. ಮೊದಲೇ ಹೇಳ್ದಾಗೆ ಈ ಕ್ರೀಡಾ ಸಂಸ್ಥೆಗಳಲ್ಲಿ ಕೆಲವು ಬಲಶಾಲಿ ಏನು ಹಣವಂತರು ಏನಿದ್ದಾರೆ ಅಥವಾ ಬಲಶಾಲಿ ರಾಜಕಾರಣಿಗಳೇನಿದ್ದಾರೆ, ಇವರು ತುಂಬಾನೇ ಕಂಟ್ರೋಲ್ ಅನ್ನ ಮಾಡ್ತಿರ್ತಾರೆ. ಸೊ ಇವರ ಕಂಟ್ರೋಲ್ ಅನ್ನು ತಪ್ಪಿಸೋದಿಕ್ಕೆ ಮತ್ತು ಪ್ರತಿಯೊಬ್ಬ ಕ್ರೀಡಾಳುಗಳಿಗೂ ಕೂಡ ಈ ಕ್ರೀಡಾ ಮಂಡಳಿಗಳು ಓಪನ್ ಆಗಿರೋದಕ್ಕೆ, ಲಭ್ಯತೆಯನ್ನು ನೋಡ್ಕೊಳ್ಳೋದಕ್ಕೋಸ್ಕರ ಸ್ಥಾಪಿತ ಗಣ್ಯರ ಒಂದು ಏಕಸ್ವಾಮ್ಯತೆ ಏನಿತ್ತು, ಮೊನೋಪಲಿ ಏನಿತ್ತು, ಅದನ್ನ ಕೊನೆಗೊಳಿಸುವಂಥದ್ದು, ಕ್ರೀಡಾಪಟುಗಳಿಗೆ ಆಡಳಿತದಲ್ಲಿ ಒಂದು ಹೆಚ್ಚಿನ ಒಂದು ಪಾತ್ರವನ್ನ ಈ ಒಂದು ಕಾಯ್ದೆ ಕೊಡುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಇನ್ನು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ, ಯಾಕಂದ್ರೆ ಈ ಒಂದು ಕ್ರೀಡಾ ಮಂಡಳಿಗಳಲ್ಲಿ ನಡೆಯುವಂತಹ ಪ್ರತಿಯೊಂದು ಚುನಾವಣೆಗಳು, ಅಧಿಕಾರಾವಧಿ, ಪ್ರಾತಿನಿಧ್ಯ ಇವೆಲ್ಲ ಸಂಬಂಧಪಟ್ಟ ಹಾಗೆ ಒಂದು ಕೋಡಿಫೈಡ್ ಮಾನದಂಡಗಳನ್ನ ಅಥವಾ ಕ್ರೋಢೀಕೃತ ಮಾನದಂಡಗಳನ್ನ ಈ ಕಾಯ್ದೆ ಒದಗಿಸುತ್ತೆ. ಅದರಿಂದನೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Then ಕಾನೂನು ಖಚಿತತೆಯಿಂದ ಕರಿತೀವಿ. ಯಾಕಂದ್ರೆ ವಿಭಜಿತವಾದಂತಹ ಸಂಹಿತೆಗಳಾಗಿರ್ಬೋದು, ನ್ಯಾಯಾಲಯ ಚಾಲಿತ ಆಡಳಿತವನ್ನ ಶಾಸನಬದ್ಧ ಅಧಿಕಾರದೊಂದಿಗೆ ಬದಲಾಯಿಸುವಂಥದ್ದು ಗೊತ್ತಿರುತ್ತೆ. ಇನ್ನು ಕ್ರೀಡಾಳು ಕೇಂದ್ರಿತ ಆಡಳಿತ ಅನ್ನುವಂಥದ್ದು ನಿಮ್ಗೆ ಅವಾಗಲೇ ಹೇಳಿದಾಗೆ ಆಡಳಿತದಲ್ಲಿ ಕ್ರೀಡಾಪಟುಗಳ ವ್ಯಕ್ತಿ ಮತ್ತು ಆಕಾಂಕ್ಷೆಗಳನ್ನ ಕೇಂದ್ರದಲ್ಲಿ ಇರಿಸ್ಕೊಳ್ಳುವಂಥದ್ದು. ಯಾಕಂದ್ರೆ ನಮ್ಗೆ ಕ್ರೀಡೆ ಅಂತ ಬಂದಾಗ, ಅದ್ರ ಆಡಳಿತ ಅಂತ ಬಂದಾಗ ಕ್ರೀಡಾಳುಗಳೇ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ನಮ್ಮ ರಾಷ್ಟ್ರವನ್ನ ಪ್ರತಿನಿಧಿಸ್ತಾ ಇರ್ತಾರೆ. ಸೊ ಅದರಿಂದಾಗಿ ಇವರ ವೆಲ್ ಬೀಯಿಂಗ್ ಅನ್ನ ನಾವು ಮಾಡಿದ್ರೆ ಇವರು ಆಟವನ್ನ ಚೆನ್ನಾಗಿ ಆಡ್ತಾರೆ, ಆ ಮೂಲಕ ರಾಷ್ಟ್ರಕ್ಕೆ ಹೆಚ್ಚಿನ ಒಂದು ಮನ್ನಣೆಯನ್ನ ತಂದುಕೊಡ್ತಾರೆ ಅನ್ನುವಂಥದ್ದು ಕೂಡ ಇರಲಿ. ಅಂಡ್ ಜಾಗತಿಕ ಮಟ್ಟದಲ್ಲಿ ವಿಶ್ವಾಸಾರ್ಹತೆಯನ್ನ ಈ ಕಾಯ್ದೆ ಹೆಚ್ಚು ಇದ್ ಮಾಡುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅಂತಾರಾಷ್ಟ್ರೀಯ ಒಕ್ಕೂಟಗಳಿಂದ ಅಮಾನತುಗಳನ್ನ ತಡೆಯುವಂಥದ್ದು ಅಥವಾ ಆ ಒಂದು ಮಾನದಂಡಗಳಿಗೆ ಹೊಂದಿಕೆಯನ್ನ ಮಾಡುವಂಥ ಕೆಲಸವನ್ನ ಈ ಕಾಯ್ದೆ ಮಾಡುತ್ತೆ ಅನ್ನುವಂಥದ್ದು ಇರ್ಲಿ. ಇನ್ನು ಭಾರತೀಯ ಕ್ರೀಡಾ ಮಂಡಳಿನಲ್ಲಿನ ಯಾವೆಲ್ಲ ಸವಾಲುಗಳಿದಾವೆ ಅಂತ ನೋಡ್ತಾ ಬಂದಾಗ ಮುಖ್ಯವಾಗಿ ಜವಾಬ್ದಾರಿಯ ಕೊರತೆಯಿಂದ ಕರಿತೀವಿ. ಯಾಕಂದ್ರೆ ಅಪಾರದರ್ಶಕ ಹಣಕಾಸಿನ ವ್ಯವಹಾರಗಳು, ಅನಂತ್ರಿಯತ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಆಪಾದಿತ ಭ್ರಷ್ಟಾಚಾರವು ಹಲವಾರು ಕ್ರೀಡಾ ಸಂಸ್ಥೆಗಳನ್ನು ಆಲ್ರೆಡಿ ಲೈಕ್ ಬಾಧಿಸ್ತಾ ಇದೆ ಅನ್ನುವಂಥದ್ದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ 2010ರಲ್ಲಿ ಕಾಮನ್ವೆಲ್ತ್ ಅನ್ನ ಕಂಡಕ್ಟ್ ಮಾಡೋದಕ್ಕೋಸ್ಕರ ಕಾಮನ್ವೆಲ್ತ್ ಹಗರಣ ಅಥವಾ ಕಾಮನ್ವೆಲ್ತ್ ಸ್ಕ್ಯಾಮ್ ನಿಮ್ಗೆಲ್ಲ ಕೂಡ ಗೊತ್ತೇ ಇರುತ್ತೆ. ಇನ್ನು ರಾಜಕೀಯ ಹಸ್ತಕ್ಷೇಪ ಮತ್ತು ಸ್ವಾಯತ್ತತೆ ಅಂತ ಕರಿತೀವಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಸಾವರ್ನಿತಿ ಅಥವಾ ಏನು ಅಟಾನಮಸ್ ಅನ್ನುವಂಥದ್ದು ಎಲ್ಲಾ ಕ್ರೀಡಾ ಸಂಸ್ಥೆಗಳು ಕೂಡ ಕಳ್ಕೊಂಡ್ಬಿಟ್ಟಿದ್ದಾವೆ. ಯಾಕಂದ್ರೆ ಒಂದಲ್ಲ ಒಂದು ರಾಷ್ಟ್ರೀಯ ಅಥವಾ ರಾಜಕೀಯ ಒಂದು ಪಕ್ಷಗಳೇನಿರ್ತವೆ, ಆಡಳಿತ ಪಕ್ಷಗಳೇನಿರ್ತವೆ, ಅವುಗಳು ತಮ್ಮ ಒಂದು ಅಧಿಕಾರವನ್ನ ಚಲಾಯಿಸೋದಕ್ಕೇನೆ ಕೂಡ ನೋಡ್ತಾ ಬಂದಿರ್ತಾರೆ. ಅದು ಕೂಡ ಒನ್ ಆಫ್ the ಒಂದು ಮೇಜರ್ ಒಂದು ಡ್ರಾಬ್ಯಾಕ್ಸ್ ಅನ್ನುವಂಥದ್ದು. ಅಂಡ್ ಆಡಳಿತದಲ್ಲಿ ಅಸಮರ್ಪಕ ಕ್ರೀಡಾಪಟುಗಳ ಪ್ರಾತಿನಿಧ್ಯ ಅನ್ನುವಂಥದ್ದು. ಅಂದ್ರೆ ಈ ಒಂದು ಸಂಸ್ಥೆಗಳು ಮುಖ್ಯವಾಗಿ ಕ್ರೀಡಾ ಸಂಸ್ಥೆಗಳಾಗಿದ್ರು ಕೂಡ ಈ ಆಡಳಿತದಲ್ಲಿ, ಈ ಸಂಸ್ಥೆಗಳ ಆಡಳಿತದಲ್ಲಿ ಕ್ರೀಡಾಪಟುಗಳ ಒಂದು ಏನು ಆಬ್ಸೆನ್ಸ್ ಅನ್ನ, ಗೈರು ಹಾಜರಾತಿಯನ್ನ ನಾವು ನೋಡ್ತಾ ಬಂದಿರ್ತೀವಿ. ಇನ್ನು ಲೈಂಗಿಕ ಕಿರುಕುಳಗಳು, ಇತ್ತೀಚೆಗೆ ಮೇರಿ ಕೋಮ್ ಅವರ ಒಂದು ಕಮಿಟಿ ಏನಿತ್ತು ಕೂಡ ಅದು ಕೂಡ ಮೇಜರ್ ಆಗಿ ಹೇಳಿದ್ದು ಅದೇನೆ. ಅಂದ್ರೆ ಈ ಒಂದು ಕ್ರೀಡಾ ಸಂಸ್ಥೆಗಳಲ್ಲಿ, ಕ್ರೀಡಾ ಸಮಿತಿಗಳಲ್ಲಿ ಮಹಿಳೆಯರ ಮೇಲೆ ಹೆಚ್ಚಿನ ಒಂದು ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ. ಅದನ್ನ ತಡೆಗಟ್ಟೋದಕ್ಕೋಸ್ಕರ ಈ ಒಂದು ಕಾಯ್ದೆಗಳಲ್ಲಿ ಇದರಲ್ಲಿ ಕೂಡ ನಮಗೆ ಈ ಸಂಸ್ಥೆಗಳಲ್ಲೂ ಕೂಡ ಪೋಷ್ ಅಂಡರ್ ಆಕ್ಟ್ ಏನಿದೆ ಅಂದ್ರೆ like prevention of sexual harassment at work place, ಅಂದ್ರೆ ನಾವು ಕೆಲಸ ಮಾಡುವಂತಹ ಅಥವಾ ವೃತ್ತಿ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯವನ್ನ ತಡೆಗಟ್ಟುವಂತಹ ಒಂದು ಕಾಯ್ದೆ ಏನಿದೆ, ಈ ಕಾಯ್ದೆಗಳ ಒಂದು ಪ್ರಕಾರ ಆಂತರಿಕ ದೂರು ಸಮಿತಿ ಅಂತ ಕರಿತೀವಿ, ಇಂಟರ್ನಲ್ ಕಂಪ್ಲೇಂಟ್ ಸಮಿತಿ ಎನ್ನುವಂಥದ್ದು. ಸೊ ಈ ಕಮಿಟಿಗಳನ್ನ ಫಾರ್ಮ್ ಮಾಡಬೇಕು ಅನ್ನುವಂಥದ್ದು ಕೂಡ ಇಲ್ದಲೇ ಇರುವಂಥದ್ದು, ಫಾರ್ಮ್ ಮಾಡಬೇಕು ಅಂತಾನೆ ಮೇರಿ ಕೋಮ್ ಅವರ ಒಂದು ಕಮಿಟಿ ಕೂಡ ಹೇಳಿತ್ತು. ಇದಕ್ಕೆ ಸಂಬಂಧಪಟ್ಟ ಏನೇನಿದಾವೆ ಅಂತ ನೋಡ್ತಾ ಬಂದಾಗ ಒಂದು ಸಾಂಸ್ಥಿಕ ಸಾಮರ್ಥ್ಯವನ್ನ, ಇನ್ಸ್ಟಿಟ್ಯೂಷನಲ್ ಏನೊಂದು ಪವರ್ ಅಂತ ನಾವೇನ್ ಕರಿತೀವಿ ಅಥವಾ ಕೆಪಾಸಿಟಿ ಅಂತ ನಾವೇನ್ ಕರಿತೀವಿ, ಆ ಕೆಪಾಸಿಟಿಯನ್ನ ಬಲಪಡಿಸುವಂತಹ ಕೆಲಸವನ್ನ ಆಗ್ಬೇಕಾಗತ್ತೆ. ಆ ಮೂಲಕ ಈ ಒಂದು ಏನು ಚಾಂಪಿಯನ್, ಒಲಿಂಪಿಕ್ ಚಾಂಪಿಯನ್ ಆದಂತಹ ಅಭಿನವ್ ಬಿಂದ್ರಾ ಅವರ ನೇತೃತ್ವದ ಒಂದು ಕಾರ್ಯಪಡೆಗಳೇನು ಹೇಳಿದ್ರು, ಸಾಮರ್ಥ್ಯ ಆಧಾರಿತ ನಾಯಕತ್ವ ಮಾದರಿಯನ್ನ ನಾವು ಅಳವಡಿಸ್ಕೋಬೇಕು ಅಥವಾ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಆ ಮೂಲಕ ಪರಿಹಾರ ಕ್ರಮವನ್ನು ನಾವು ಅದು ಕಂಡುಹಿಡ್ಕೋಬಹುದು. ಅದ್ರ ಜೊತೆಗೆ ಆಡಳಿತದಲ್ಲಿ ವೃತ್ತಿಪರೀಕರಣವನ್ನ ಹೆಚ್ಚು ಮಾಡುವಂಥದ್ದು, ಅಂದ್ರೆ ಹೆಚ್ಚು ಹೆಚ್ಚು ಮಾನದಂಡಗಳನ್ನ ಮತ್ತು ತರಬೇತಿ ಮತ್ತು ಕ್ರೀಡಾ ಆಡಳಿತಗಾರರ ಗುಂಪುಗಳನ್ನ ನಾವು ರಚಿಸುವಂತ ಕೆಲಸಗಳನ್ನ ಆಗ್ಬೇಕಾಗತ್ತೆ. ಅಂಡ್ ಜಾರಿಗೊಳಿಸಬಹುದಾದಂತಹ ಕ್ರೀಡಾಪಟುಗಳ ಒಂದು ಹಕ್ಕುಗಳ ಮಸೂದೆಯನ್ನು ತರುವಂಥದ್ದು, ಯಾಕಂದ್ರೆ ಹೆಚ್ಚು ಹೆಚ್ಚು ಕ್ರೀಡಾಪಟುಗಳ ಪ್ರಾತಿನಿಧ್ಯಕ್ಕೆ ಸಹಾಯ ಮಾಡುತ್ತದೆ ಅನ್ನುವಂತಹ ಇದನ್ನ ನಾವು ಇದು ಮಾಡುವಂಥದ್ದು, ಮೂಲಭೂತ ಏಕೀಕರಣಗಳನ್ನ ಮಾಡುವಂಥದ್ದು, ಅಥವಾ ಜಾಗತಿಕವಾಗಿ ಅತ್ಯುತ್ತಮ ಅಭ್ಯಾಸಗಳೇನಿದಾವೆ, ವರ್ಲ್ಡ್ ಲೆವೆಲ್ ಪ್ರಾಕ್ಟೀಸಸ್ ಏನಿದಾವೆ ಅದನ್ನು ನಾವು ಹೆಚ್ಚು ಕಲಿಯುವಂಥದ್ದು. ಫಾರ್ ಎಕ್ಸಾಂಪಲ್ UK ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಇಲ್ಲಿ ಯಶಸ್ವಿ ಮಾದರಿಗಳನ್ನ, ಒಂದು ಸಕ್ಸಸ್ಫುಲ್ ಮಾಡೆಲ್ಗಳನ್ನ ಕೊಡ್ತವೆ. ಈ ಸಕ್ಸಸ್ಫುಲ್ ಮಾಡೆಲ್ಗಳನ್ನ ಅತಿ ಹೆಚ್ಚು ನಾವು ಅಳವಡಿಸ್ಕೊಳ್ಳುವಂಥದ್ದು. ಆ ಮೂಲಕ ಅಧಿಕಾರಗಳ ಸ್ಪಷ್ಟ ಪ್ರತ್ಯೇಕತೆ ಆಗಿರ್ಬೋದು, ಸ್ವತಂತ್ರ ಮೇಲ್ವಿಚಾರಣೆಗಳಾಗಿರ್ಬೋದು ಮತ್ತು ಬಲವಾದಂತಹ ಕ್ರೀಡಾಪಟುಗಳ ಪ್ರಾತಿನಿಧ್ಯದೊಂದಿಗೆ ಭಾರತ ಆಡಳಿತ ರಚನೆಯನ್ನ ಸುಧಾರಣೆ ಮಾಡೋದಕ್ಕೆ ಬಳಸ್ಕೋಬಹುದು ಅನ್ನುವಂಥದ್ದನ್ನ ನಾವು ಮಾಡ್ತಾ ಬರ್ಬೋದು. ಈ ರಾಷ್ಟ್ರೀಯ ಕ್ರೀಡಾ ಆಡಳಿತ ಕಾಯ್ದೆ 2025 ಅನ್ನುವಂಥದ್ದು ಒಂದು ಮೂಲಭೂತ ಹೆಜ್ಜೆ ಆಗಿದ್ರು ಕೂಡ ಇನ್ನೂ ಹೆಚ್ಚಿನ ಒಂದು ಜಾಗತಿಕ ಕ್ರೀಡಾ ಶಕ್ತಿ ಆಗೋದಿಕ್ಕೆ ನಿರಂತರ ಸುಧಾರಣೆಗಳು ಅತ್ಯಗತ್ಯ ಅಂತ ಹೇಳ್ತಾ ಈ ವಿಡಿಯೋ ವಂದನೆಗಳು.